Omshanti. ಮುರಳಿ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪ್ರಶ್ನೆಗಳ ಗೊಂದಲದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದನ್ನು ಬಿಟ್ಟು ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಮತ್ತು ತಂದೆ ನೀಡುವ ಆಸ್ತಿಯನ್ನು ನೆನಪು ಮಾಡಿ ಪವಿತ್ರರಾಗಿ ಮತ್ತು ಅನ್ಯರನ್ನು ಪವಿತ್ರರನ್ನಾಗಿ ಮಾಡಿ. ಇಂದಿನ ಪ್ರಶ್ನೆಯಾಗಿದೆ, ಶಿವ ತಂದೆ ಮಕ್ಕಳಾದ ನಿಮ್ಮ ಮೂಲಕ ತಮ್ಮ ಪೂಜೆಯನ್ನು ಮಾಡಿಸಿಕೊಳ್ಳುವುದಿಲ್ಲ ಏಕೆ? ಉತ್ತರ, ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನಿಮಗೆ ನಾನು ವಿಧೇಯ ಸೇವಕ ಆಗಿದ್ದೇನೆ. ಮಕ್ಕಳಾದ ನೀವು ನನಗೆ ಮಾಲೀಕರಾಗಿದ್ದೀರಾ. ಮಕ್ಕಳಾದ ನಿಮಗೆ ನಾನು ನಮಸ್ತೆಯನ್ನು ಮಾಡುತ್ತೇನೆ. ನಾನು ನಿರಹಂಕಾರಿಯಾಗಿದ್ದೇನೆ. ಮಕ್ಕಳನ್ನು ಕೂಡ ಪರಮಾತ್ಮ ತಂದೆ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಈಗ ಮಕ್ಕಳಾದ ನಾವು ಪರಮಾತ್ಮ ತಂದೆಯ ಸಮಾನ ಆಗಬೇಕು. ತಂದೆಯಾದ ನಾನು ಮಕ್ಕಳ ಮೂಲಕ ಹೇಗೆ ಪೂಜೆಯನ್ನು ಮಾಡಿಸಿಕೊಳ್ಳಲಿ? ಪೂಜೆಯನ್ನು ಮಾಡಿಸಿಕೊಳ್ಳಲು ನನಗೆ ಕಾಲೇ ಇಲ್ಲ. ನನ್ನ ಕಾಲನ್ನು ನೀವು ತೊಳೆಯಲು ನನಗೆ ಕಾಲೇ ಇಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೀಗ ಈಶ್ವರನ ಸೇವಾದಾರಿಗಳಾಗಿ ಇಡೀ ವಿಶ್ವದ ಸೇವೆಯನ್ನು ಮಾಡಬೇಕು. ಇಂದಿನ ಗೀತೆಯಾಗಿದೆ, ನಿರ್ಬಲರ ಜೊತೆಗೆ ಶಕ್ತಿಶಾಲಿಗಳ ಯುದ್ಧ. Omshanti. ನಿರಾಕಾರ ಶಿವ ಭಗವಾನ್ ವಾಚ್. ಶಿವ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಯಾರೆಲ್ಲ ಆತ್ಮರು ಶಿವ ತಂದೆ ಎಂದು ಕರೆಯುತ್ತಾರೋ ಆ ಎಲ್ಲ ಆತ್ಮರು ನಿಜವಾಗಿಯೂ ನಿರಾಕಾರ ಸ್ವರೂಪದಲ್ಲೇ ಇದ್ದಾರೆ. ಎಲ್ಲ ಆತ್ಮರು ನಿರಾಕಾರಿ ಜಗತ್ತಿನ ನಿವಾಸಿಗಳಾಗಿದ್ದಾರೆ. ಇಲ್ಲಿ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಎಲ್ಲರೂ ಸಾಕಾರದಲ್ಲಿ ಶರೀರವನ್ನು ಧಾರಣೆ ಮಾಡಿಕೊಂಡು ಸಾಕಾರ ಶರೀರಧಾರಿಗಳಾಗಿದ್ದಾರೆ. ಈಗ ನಮ್ಮೆಲ್ಲರಿಗೂ ಪಾದ ಅಂತೂ ಇದೆ, ಶ್ರೀಕೃಷ್ಣನಿಗೂ ಕೂಡ ಕಾಲಿದೆ. ಶ್ರೀಕೃಷ್ಣನ ಪಾದದ ಪೂಜೆಯನ್ನು ಮಾಡುತ್ತಾರೆ. ಶಿವ ತಂದೆ ತಿಳಿಸುತ್ತಾರೆ, ನಾನು ವಿಧೇಯ ಸೇವಕ ಆಗಿದ್ದೇನೆ, ನನಗೆ ಪಾದವೇ ಇಲ್ಲ. ನಿಮ್ಮ ಮೂಲಕ ನನ್ನ ಪಾದವನ್ನು ತೊಳಸಿಕೊಳ್ಳಲು ನನಗೆ ಪಾದವೇ ಇಲ್ಲ. ನಿಮ್ಮ ಮೂಲಕ ನನ್ನ ಪಾದದ ಪೂಜೆಯನ್ನು ಮಾಡಿಸಿಕೊಳ್ಳಲು ನನಗೆ ಪಾದವೇ ಇಲ್ಲ ಎಂದು ಶಿವತಂದೆ ತಿಳಿಸುತ್ತಾರೆ. ಸನ್ಯಾಸಿಗಳು ಪಾದವನ್ನು ತೊಳೆಸಿಕೊಳ್ಳುತ್ತಾರೆ. ಗೃಹಸ್ಥಿಗಳು ಹೋಗಿ ಸನ್ಯಾಸಿಗಳ ಪಾದವನ್ನು ತೊಳೆಯುತ್ತಾರೆ. ಪಾದ ಅಂತೂ ಮನುಷ್ಯರಿಗೆ ಇದ್ದೇ ಇದೆ. ಪರಮಾತ್ಮ ಶಿವ ತಂದೆಗೆ ಪಾದವೇ ಇಲ್ಲ. ನಿಮ್ಮ ಮೂಲಕ ಪಾದದ ಪೂಜೆಯನ್ನು ಮಾಡಿಸಿಕೊಳ್ಳಲು ಪರಮಾತ್ಮ ತಂದೆಗೆ ಪಾದವೇ ಇಲ್ಲ. ಇದೆಲ್ಲ ಪೂಜೆಯ ಸಾಮಗ್ರಿಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಜ್ಞಾನದ ಸಾಗರ ಆಗಿದ್ದೇನೆ. ಮಕ್ಕಳ ಮೂಲಕ ನಾನು ನನ್ನ ಕಾಲನ್ನು ಹೇಗೆ ತೊಳಸಿಕೊಳ್ಳಲಿ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಂದೇ ಮಾತರಂ ಎಂದು. ಪುನಃ ಮಾತೆಯರು ಯಾವ ಶಬ್ದವನ್ನು ಹೇಳಬೇಕು? ಮಾತೆಯರು ಎದ್ದು ನಿಂತು ಹೇಳುತ್ತೀರಾ ಶಿವತಂದೆಗೆ ನಮಸ್ತೆ ಎಂದು. ಹೇಗೆ? ಯಾರಾದರೂ ನಮಸ್ಕಾರವನ್ನು ತಿಳಿಸಿದರೆ ನಂತರ ನಿಮಗೆ ನಮಸ್ತೆ ಎಂದು ಹೇಳುತ್ತೀರಾ ತಾನೆ? ಅಂದ ಮೇಲೆ ಇಲ್ಲಿ ಮೊದಲು ಪರಮಾತ್ಮ ತಂದೆ ನಮಸ್ತೆಯನ್ನು ಹೇಳಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮ ವಿಧೇಯ ಸೇವಕ ಆಗಿದ್ದೇನೆ, ನಾನು ಬೇಹದ್ದಿನ ಸೇವಕ ಆಗಿದ್ದೇನೆ. ಪರಮಾತ್ಮ ತಂದೆ ನಿರಾಕಾರ ತಂದೆಯಾಗಿದ್ದಾರೆ ಮತ್ತು ಬಹಳಷ್ಟು ನಿರಹಂಕಾರಿಯಾಗಿದ್ದಾರೆ. ಇಲ್ಲಿ ಪೂಜೆಯ ಮಾತೇ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನನ್ನ ಅತೀ ಪ್ರೀತಿಯ ಮಕ್ಕಳಾಗಿದ್ದೀರಾ.
ಪರಮಾತ್ಮ ತಂದೆಯ ಆಸ್ತಿಗೆ ನೀವೀಗ ಮಾಲೀಕರಾಗುತ್ತೀರಾ. ನೀವೀಗ ಈಶ್ವರನ ಆಸ್ತಿಗೆ ಮಾಲೀಕರಾಗುತ್ತೀರಾ. ಈಶ್ವರನ ಆಸ್ತಿಗೆ ಮಾಲೀಕರಾದ ನಿಮ್ಮ ಮೂಲಕ ಪರಮಾತ್ಮ ತಂದೆ ಹೇಗೆ ಪೂಜೆಯನ್ನು ಮಾಡಿಸಿಕೊಳ್ಳಲು ಸಾಧ್ಯ? ಇನ್ನು ಸಣ್ಣ ಮಕ್ಕಳು ತಂದೆಯ ಕಾಲಿಗೆ ನಮಸ್ಕಾರವನ್ನು ಮಾಡುತ್ತಾರೆ, ಏಕೆಂದರೆ ತಂದೆ ದೊಡ್ಡವರಾಗಿರುತ್ತಾರೆ. ಆದರೆ ವಾಸ್ತವದಲ್ಲಿ ಪರಮಾತ್ಮ ತಂದೆ ಮಕ್ಕಳ ಸೇವಕ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಿಗೆ ಮಾಯೆ ಬಹಳಷ್ಟು ಕಾಟವನ್ನು ಕೊಡುತ್ತಿದೆ ಎಂದು ತಂದೆಗೆ ಗೊತ್ತಿದೆ. ಮಾಯೆಯ ಪಾತ್ರ ಕೂಡ ಬಹಳ ಕಠೋರ ಪಾತ್ರ ಆಗಿದೆ. ಇನ್ನೂ ನಿಮ್ಮ ಜೀವನದಲ್ಲಿ ಅಪಾರ ದುಃಖ ಬರುತ್ತದೆ. ಇದೆಲ್ಲ ಬೇಹದ್ದಿನ ಮಾತಾಗಿದೆ. ಯಾವಾಗ ನಿಮ್ಮ ಜೀವನದಲ್ಲಿ ಅಪಾರ ದುಃಖ ಬರುತ್ತದೆಯೋ ಆಗ ಬೇಹದ್ದಿನ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೊಬ್ಬನೇ ದಾತ ಆಗಿದ್ದೇನೆ, ಬೇರೆ ಯಾರಿಗೂ ದಾತ ಎಂದು ಕರೆಯಲು ಸಾಧ್ಯ ಇಲ್ಲ. ಎಲ್ಲರೂ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತು ಎಲ್ಲವನ್ನೂ ಬೇಡುತ್ತಾರೆ. ಸಾಧು ಸಂತರು ಕೂಡ ಮುಕ್ತಿ ಬೇಕು ಎಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಬೇಡುತ್ತಾರೆ. ಭಾರತದಲ್ಲಿರುವಂತಹ ಗೃಹಸ್ಥಿಗಳು ಭಗವಂತ ತಂದೆಯ ಸಮ್ಮುಖದಲ್ಲಿ ಜೀವನ್ ಮುಕ್ತಿಯನ್ನು ಬೇಡುತ್ತಾರೆ. ಅಂದ ಮೇಲೆ ದಾತ ಒಬ್ಬ ತಂದೆ ಆಗಿದ್ದಾರೆ. ಗಾಯನ ಕೂಡ ಇದೆ, ಸರ್ವರ ಸದ್ಗತಿ ದಾತ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ ಎಂದು. ಸಾಧು ಸಂತರು ಸ್ವಯಂ ಸಾಧನೆಯನ್ನು ಮಾಡುತ್ತಿದ್ದಾರೆ. ಅಂದ ಮೇಲೆ ಸಾಧು ಸಂತರು ಪುನಃ ಅನ್ಯರಿಗೆ ಹೇಗೆ ಗತಿ ಸದ್ಗತಿಯನ್ನು ನೀಡಲು ಸಾಧ್ಯ? ಮುಕ್ತಿಧಾಮ ಮತ್ತು ಜೀವನ್ ಮುಕ್ತಿಧಾಮ ಎರಡೂ ಧಾಮಕ್ಕೆ ಒಬ್ಬ ಪರಮಾತ್ಮ ತಂದೆ ಮಾಲೀಕ ಆಗಿದ್ದಾರೆ. ಅವರು ತಮ್ಮ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಗೆ ಒಮ್ಮೆ ಮಾತ್ರ ಬರುತ್ತಾರೆ. ಇನ್ನು ಉಳಿದ ಎಲ್ಲಾ ಆತ್ಮರು ಜನನ ಮರಣದ ಚಕ್ರದಲ್ಲಿ ಬರುತ್ತಾರೆ. ಪರಮಾತ್ಮ ತಂದೆ ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬರುತ್ತಾರೆ. ಯಾವಾಗ ರಾವಣ ರಾಜ್ಯ ಸಮಾಪ್ತಿಯಾಗುವ ಸಮಯ ಬರುತ್ತದೆಯೋ ಆಗ ಪರಮಾತ್ಮ ತಂದೆ ಬರುತ್ತಾರೆ. ಅದಕ್ಕಿಂತ ಮೊದಲು ಪರಮಾತ್ಮ ತಂದೆ ಬರಲು ಸಾಧ್ಯ ಇಲ್ಲ. ರಾವಣ ರಾಜ್ಯದ ಅಂತಿಮ ಸಮಯ ಬರುವುದಕ್ಕಿಂತ ಮೊದಲು ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುವುದು ನಾಟಕದ ಪಾತ್ರದಲ್ಲಿ ಫಿಕ್ಸ್ ಆಗಿಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನನ್ನ ಮೂಲಕ ನನ್ನನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಮನುಷ್ಯರಿಗೆ ಪರಮಾತ್ಮ ತಂದೆಯ ಪರಿಚಯ ಗೊತ್ತಿಲ್ಲ. ಆದ್ದರಿಂದ ಪರಮಾತ್ಮ ತಂದೆಗೆ ಜಗತ್ತಿನ ಜನ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಈಗ ಇದು ರಾವಣ ರಾಜ್ಯ ಆಗಿದೆ. ಭಾರತದ ನಿವಾಸಿಗಳು ರಾವಣನನ್ನು ಸುಡುತ್ತಾರೆ. ಇದರಿಂದ ಸಿದ್ಧ ಆಗುತ್ತದೆ ಭಾರತದಲ್ಲೇ ರಾವಣ ರಾಜ್ಯ ಇದೆ, ರಾಮ ರಾಜ್ಯ ಕೂಡ ಭಾರತದಲ್ಲೇ ಇರುತ್ತದೆ. ಈ ಎಲ್ಲಾ ಜ್ಞಾನದ ಮಾತನ್ನು ರಾಮ ರಾಜ್ಯವನ್ನು ಸ್ಥಾಪನೆ ಮಾಡುವಂತಹ ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಾರೆ. ಈಗ ಹೇಗೆ ಈ ಜಗತ್ತು ರಾವಣ ರಾಜ್ಯ ಆಗಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಎಲ್ಲಾ ಮಾತನ್ನು ನಮಗೆ ಯಾರು ತಿಳಿಸುತ್ತಿದ್ದಾರೆ? ನಿರಾಕಾರ ಶಿವ ಭಗವಾನ್ ವಾಚ್ ಎಂದು ಕರೆಯಲಾಗುತ್ತದೆ. ಆತ್ಮಕ್ಕೆ ಶಿವ ಎಂದು ಕರೆಯಲು ಸಾಧ್ಯ ಇಲ್ಲ. ಆತ್ಮರಾದ ನೀವು ಸಾಲಿಗ್ರಾಮ ಆಗಿದ್ದೀರಾ. ಶಿವ ಎಂದು ಒಬ್ಬ ಪರಮಾತ್ಮ ತಂದೆಗೆ ಕರೆಯಲಾಗುತ್ತದೆ. ಸಾಲಿಗ್ರಾಮಗಳು ಅನೇಕರಿದ್ದಾರೆ, ಅನೇಕ ಸಾಲಿಗ್ರಾಮಗಳು ಇದ್ದಾರೆ. ಇದು ರುದ್ರ ಜ್ಞಾನ ಯಜ್ಞ ಆಗಿದೆ.
ಬ್ರಾಹ್ಮಣರು ಯಾವ ಯಜ್ಞವನ್ನು ರಚನೆ ಮಾಡುತ್ತಾರೋ ಆ ಯಜ್ಞದಲ್ಲಿ ಒಂದು ದೊಡ್ಡ ಶಿವಲಿಂಗವನ್ನು ಇಡುತ್ತಾರೆ ಮತ್ತು ಅನೇಕ ಸಣ್ಣ ಸಣ್ಣ ಸಾಲಿಗ್ರಾಮವನ್ನು ನಿರ್ಮಾಣ ಮಾಡಿ ಪೂಜೆ ಮಾಡುತ್ತಾರೆ. ಪ್ರತಿ ವರ್ಷ ದೇವಿಯರ ಪೂಜೆಯನ್ನು ಮಾಡುತ್ತಾರೆ. ಇಲ್ಲಿ ಪ್ರತಿದಿನ ಮಣ್ಣಿನ ಲಿಂಗವನ್ನು ನಿರ್ಮಾಣ ಮಾಡುತ್ತಾರೆ ಮತ್ತು ಅದರ ಪೂಜೆಯನ್ನು ಮಾಡುತ್ತಾರೆ. ರುದ್ರನಿಗೆ ಬಹಳಷ್ಟು ಗೌರವ ಇದೆ. ಸಾಲಿಗ್ರಾಮಗಳು ಯಾರಾಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ನೀವು ಶಿವಶಕ್ತಿ ಸೇನೆಯವರಾಗಿದ್ದೀರಾ. ನೀವೀಗ ಪತಿತರನ್ನು ಪಾವನರನ್ನಾಗಿ ಮಾಡುತ್ತೀರಾ. ಶಿವನ ಪೂಜೆ ನಡೆಯುತ್ತದೆ ಅಂದ ಮೇಲೆ ಸಾಲಿಗ್ರಾಮಗಳು ಎಲ್ಲಿಗೆ ಹೋಗಬೇಕು? ಬಹಳಷ್ಟು ಜನ ಮನುಷ್ಯರು ರುದ್ರ ಯಜ್ಞವನ್ನು ರಚನೆ ಮಾಡಿ ಸಾಲಿಗ್ರಾಮಗಳ ಪೂಜೆಯನ್ನು ಮಾಡುತ್ತಾರೆ. ಶಿವತಂದೆಯ ಜೊತೆಗೆ ಮಕ್ಕಳು ಕೂಡ ಪರಿಶ್ರಮವನ್ನು ಪಟ್ಟಿದ್ದೀರಾ. ಶಿವತಂದೆಗೆ ಮಕ್ಕಳು ಸಹಯೋಗಿಗಳಾಗುತ್ತೀರಾ. ಯಾವ ಮಕ್ಕಳು ಶಿವತಂದೆಗೆ ಸಹಯೋಗಿ ಆಗುತ್ತಾರೋ ಅವರಿಗೆ ಈಶ್ವರನ ಸೇವಾದಾರಿಗಳು ಎಂದು ಕರೆಯಲಾಗುತ್ತದೆ. ಸ್ವಯಂ ನಿರಾಕಾರ ಪರಮಾತ್ಮ ತಂದೆ ಈ ಜಗತ್ತಿಗೆ ಬಂದಾಗ ಅವಶ್ಯವಾಗಿ ಯಾರದ್ದೋ ಶರೀರದಲ್ಲಿ ಬರುತ್ತಾರೆ ತಾನೆ. ಸ್ವರ್ಗದಲ್ಲಿ ಯಾರ ಸೇವೆಯನ್ನು ಮಾಡುವ ಅವಶ್ಯಕತೆ ಇಲ್ಲ. ಪರಮಾತ್ಮ ಶಿವ ತಂದೆ ತಿಳಿಸುತ್ತಾರೆ, ನೋಡಿ ಇವರೆಲ್ಲರೂ ನನ್ನ ಸೇವಾದಾರಿ ಮಕ್ಕಳಾಗಿದ್ದಾರೆ. ಆದರೆ ಮಕ್ಕಳು ನಂಬರ್ ವಾರಾಗಿ ಸೇವಾದಾರಿಗಳಾಗಿದ್ದೀರಾ. ಎಲ್ಲರ ಪೂಜೆಯನ್ನು ಮಾಡಲು ಸಾಧ್ಯ ಇಲ್ಲ. ಈ ಯಜ್ಞ ಭಾರತದಲ್ಲೇ ನಡೆಯುತ್ತದೆ. ಪರಮಾತ್ಮ ತಂದೆ ಈ ಎಲ್ಲಾ ಜ್ಞಾನದ ರಹಸ್ಯವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಬ್ರಾಹ್ಮಣರು ಅಥವಾ ಶೇಟ್ಗಳು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡಿಲ್ಲ. ವಾಸ್ತವದಲ್ಲಿ ಇದು ರುದ್ರ ಜ್ಞಾನ ಯಜ್ಞ ಆಗಿದೆ. ಮಕ್ಕಳಾದ ನೀವು ಪವಿತ್ರರಾಗಿ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತೀರಾ. ಇದು ಬಹಳ ದೊಡ್ಡ ಹಾಸ್ಪಿಟಲ್ ಆಗಿದೆ. ಇಲ್ಲಿ ಯೋಗದ ಮೂಲಕ ನಾವು ಸದಾ ಕಾಲಕ್ಕೋಸ್ಕರ ಆರೋಗ್ಯವಂತರಾಗುತ್ತೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ದೇಹದ ಅಹಂಕಾರ ಮೊದಲನೇ ನಂಬರ್ನ ವಿಕಾರ ಆಗಿದೆ. ದೇಹದ ಅಹಂಕಾರವನ್ನು ನೀವೀಗ ಸಮಾಪ್ತಿ ಮಾಡಿಕೊಳ್ಳಬೇಕು. ಏಕೆಂದರೆ ಮೊದಲನೇ ನಂಬರ್ನ ವಿಕಾರ ಆದಂತಹ ದೇಹದ ಅಹಂಕಾರ ಯೋಗವನ್ನು ಕಟ್ ಮಾಡುತ್ತದೆ. ದೇಹದ ಅಹಂಕಾರಕ್ಕೆ ವಶ ಆದಾಗ ನೀವು ದೇಹಾಭಿಮಾನಕ್ಕೆ ವಶ ಆಗುತ್ತೀರಾ. ದೇಹಾಭಿಮಾನಕ್ಕೆ ವಶ ಆದಾಗ ಪರಮಾತ್ಮ ತಂದೆಯ ನೆನಪನ್ನು ನೀವು ಮರೆತು ಬಿಡುತ್ತೀರಾ. ಆಗ ಉಳಿದ ಎಲ್ಲಾ ವಿಕಾರಗಳು ನಿಮ್ಮ ಆಂತರ್ಯದಲ್ಲಿ ಪ್ರವೇಶವನ್ನು ಮಾಡುತ್ತದೆ. ನಿರಂತರ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುವುದು ಬಹಳಷ್ಟು ಪರಿಶ್ರಮದ ಮಾತಾಗಿದೆ. ಮನುಷ್ಯರು ಶ್ರೀಕೃಷ್ಣನನ್ನು ಭಗವಂತ ಎಂದು ತಿಳಿದುಕೊಂಡು ಶ್ರೀಕೃಷ್ಣನ ಪೂಜೆಯನ್ನು ಮಾಡುತ್ತಾರೆ. ಆದರೆ ಶ್ರೀಕೃಷ್ಣ ಪತಿತ ಪಾವನ ಅಲ್ಲ. ಶ್ರೀಕೃಷ್ಣನ ಪಾದವನ್ನು ನೀವು ಪೂಜೆ ಮಾಡಲು ಶ್ರೀಕೃಷ್ಣ ಪತಿತ ಪಾವನ ಅಲ್ಲ. ಶಿವತಂದೆಗಂತೂ ಪಾದವೇ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ಬಂದು ಮಾತೆಯರ ಸೇವಕ ಆಗುತ್ತಾರೆ ಮತ್ತು ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಮತ್ತು ಸ್ವರ್ಗವನ್ನು ನೆನಪು ಮಾಡಿ. ಆಗ ಇಪ್ಪತ್ತೊಂದು ಜನ್ಮದವರೆಗೂ ನೀವು ಸ್ವರ್ಗದಲ್ಲಿ ರಾಜ್ಯವನ್ನು ಆಳುತ್ತೀರಾ. ಇಪ್ಪತ್ತೊಂದು ಪೀಳಿಗೆಯ ಬಗ್ಗೆ ಗಾಯನ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅನ್ಯ ಧರ್ಮದವರ ಬಗ್ಗೆ ಈ ರೀತಿ ಗಾಯನವನ್ನು ಮಾಡುವುದಿಲ್ಲ.
ಬೇರೆ ಯಾವ ಧರ್ಮದವರು ಕೂಡ ಇಪ್ಪತ್ತೊಂದು ಜನ್ಮದವರೆಗೂ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಬೇರೆ ಯಾವ ಧರ್ಮದವರಿಗೂ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಸ್ವರ್ಗದ ರಾಜ್ಯ ಭಾಗ್ಯ ಸಿಗುವುದಿಲ್ಲ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ದೇವತಾ ಧರ್ಮದ ಆತ್ಮರಲ್ಲಿ ಯಾರು ಅನ್ಯ ಧರ್ಮಕ್ಕೆ ಕನ್ವರ್ಟ್ ಆಗಿ ಹೋಗಿದ್ದಾರೋ ಅವರು ಪುನಃ ವಾಪಸ್ ದೇವತಾ ಧರ್ಮಕ್ಕೆ ಬರುತ್ತಾರೆ. ಸ್ವರ್ಗದಲ್ಲಿ ಅಪಾರ ಸುಖ ಇದೆ. ಸ್ವರ್ಗ ಹೊಸ ಜಗತ್ತಾಗಿದೆ. ಹೊಸ ಮನೆಯಲ್ಲಿ ಬಹಳಷ್ಟು ಸುಖ ಇರುತ್ತದೆ. ಮನೆ ಸ್ವಲ್ಪ ಹಳೆಯದಾದ ನಂತರ ಮನೆಯಲ್ಲಿ ಸ್ವಲ್ಪ ಕಲೆ ತಾಕುತ್ತದೆ. ಮನೆಯಲ್ಲಿ ಸ್ವಲ್ಪ ಕಲೆ ತಾಕಿದಾಗ ಆ ಮನೆಯನ್ನು ಪುನಃ ರಿಪೇರಿ ಮಾಡಬೇಕಾಗುತ್ತದೆ. ಅಂದ ಮೇಲೆ ಹೇಗೆ ಪರಮಾತ್ಮ ತಂದೆಯ ಮಹಿಮೆ ಅಪರಂ ಅಪಾರ ಆಗಿದೆಯೋ ಅದೇ ರೀತಿ ಸ್ವರ್ಗದ ಮಹಿಮೆ ಕೂಡ ಅಪರಂ ಅಪಾರ ಆಗಿದೆ. ಆ ಸ್ವರ್ಗಕ್ಕೆ ನೀವೀಗ ಮಾಲೀಕರಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ವಿನಾಶದ ದೃಶ್ಯ ಬಹಳಷ್ಟು ನೋವಿನ ದೃಶ್ಯ ಆಗಿರುತ್ತದೆ. ವಿನಾಶ ಆಗುವುದಕ್ಕಿಂತ ಮೊದಲೇ ಪರಮಾತ್ಮ ತಂದೆಯ ಮೂಲಕ ನೀವು ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನನಗೆ ಮಕ್ಕಳಾಗಿ, ಅಂದರೆ ನೀವೀಗ ಈಶ್ವರನ ಮಡಿಲಿಗೆ ಬನ್ನಿ. ಶಿವ ತಂದೆ ಅಂತೂ ದೊಡ್ಡವರಾಗಿದ್ದಾರೆ. ಈಗ ಶಿವ ತಂದೆಯ ಮೂಲಕ ನಿಮಗೆ ಬಹಳಷ್ಟು ಪ್ರಾಪ್ತಿ ಸಿಗುತ್ತದೆ. ಸ್ವರ್ಗದಲ್ಲಿ ಅಪಾರ ಸುಖ ಇದೆ. ಸ್ವರ್ಗ ಅನ್ನುವ ಹೆಸರನ್ನು ಕೇಳಿದ ತಕ್ಷಣ ನಿಮ್ಮ ಬಾಯಲ್ಲಿ ನೀರು ಬರುತ್ತದೆ. ಅನೇಕರು ಹೇಳುತ್ತಾರೆ, ಇಂಥವರು ಸ್ವರ್ಗದ ನಿವಾಸಿಯಾದರು, ಯಾರಾದರೂ ಸತ್ತರೆ ಸತ್ತವರು ಸ್ವರ್ಗದ ನಿವಾಸಿಯಾದರು ಎಂದು ಹೇಳುತ್ತಾರೆ. ಸ್ವರ್ಗ ಎಲ್ಲರಿಗೂ ಬಹಳಷ್ಟು ಪ್ರಿಯ ಎಂದು ಅನುಭವ ಆಗುತ್ತದೆ. ಈ ಕಲಿಯುಗ ಅಂತೂ ನರಕ ಆಗಿದೆ. ಎಲ್ಲಿಯವರೆಗೂ ಸ್ವರ್ಗ ಸ್ಥಾಪನೆ ಆಗುವುದಿಲ್ಲವೋ ಅಲ್ಲಿಯವರೆಗೂ ಯಾರೂ ಸ್ವರ್ಗಕ್ಕೆ ಹೋಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜಗದಂಬೆ ಪುನಃ ಹೋಗಿ ಸ್ವರ್ಗದ ಮಹಾರಾಣಿಯಾದಂತಹ ಲಕ್ಷ್ಮಿ ಆಗುತ್ತಾರೆ. ನಂತರ ಮಕ್ಕಳಾದ ನೀವು ಕೂಡ ನಂಬರ್ ವಾರಾಗಿ ಸ್ವರ್ಗದಲ್ಲಿ ದೇವತೆ ಆಗುತ್ತೀರಾ. ಮಮ್ಮ ಬಾಬಾ ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತಾರೆ. ಸತ್ಯುಗದಲ್ಲಿ ಮಕ್ಕಳಾದ ನೀವೇ ರಾಜ್ಯವನ್ನು ಆಳುತ್ತೀರಾ. ಕೇವಲ ಲಕ್ಷ್ಮೀ ನಾರಾಯಣ ಅಷ್ಟೇ ಸತ್ಯುಗದಲ್ಲಿ ರಾಜ್ಯವನ್ನು ಆಳುವುದಿಲ್ಲ, ಮಕ್ಕಳಾದ ನೀವು ಕೂಡ ಸತ್ಯುಗದಲ್ಲಿ ರಾಜ್ಯವನ್ನು ಆಳುತ್ತೀರಾ. ಪರಮಾತ್ಮ ತಂದೆ ಬಂದು ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಸುತ್ತಾರೆ. ಒಂದು ವೇಳೆ ಪರಮಾತ್ಮ ತಂದೆ ನಮ್ಮನ್ನು ಶ್ರೀಕೃಷ್ಣನನ್ನಾಗಿ ಮಾಡುತ್ತಾರೆ ಎಂದು ಹೇಳಿದರೆ ಪುನಃ ಶ್ರೀಕೃಷ್ಣನನ್ನು ದ್ವಾಪರ ಯುಗಕ್ಕೆ ಏಕೆ ಕರೆದುಕೊಂಡು ಹೋದರು? ದ್ವಾಪರ ಯುಗದಲ್ಲಿ ದೇವತೆಗಳು ಇರುವುದೇ ಇಲ್ಲ. ಸನ್ಯಾಸಿಗಳು ಸ್ವರ್ಗಕ್ಕೆ ಹೋಗುವಂತಹ ಮಾರ್ಗವನ್ನು ನಾವು ನಿಮಗೆ ತೋರಿಸುತ್ತೇವೆ ಎಂದು ಹೇಳಲು ಸಾಧ್ಯ ಇಲ್ಲ. ಸ್ವರ್ಗಕ್ಕೆ ಹೋಗುವ ಮಾರ್ಗವನ್ನು ತೋರಿಸುವುದಕ್ಕೋಸ್ಕರ ಭಗವಂತ ತಂದೆ ಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಲಿಯುಗದ ಅಂತ್ಯದಲ್ಲಿ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಬಾಗಿಲು ತೆರೆಯುತ್ತದೆ. ಇದು ರುದ್ರ ಜ್ಞಾನ ಯಜ್ಞ ಆಗಿದೆ. ನಾನಂತೂ ಶಿವ ಆಗಿದ್ದೇನೆ.
ಶಿವತಂದೆ ರುದ್ರ ಆಗಿದ್ದಾರೆ ಮತ್ತು ಇಲ್ಲಿರುವ ನೀವೆಲ್ಲರೂ ಸಾಲಿಗ್ರಾಮ ಆಗಿದ್ದೀರಾ. ಇಲ್ಲಿರುವಂತಹ ಎಲ್ಲ ಆತ್ಮರು ಶರೀರಧಾರಿಗಳಾಗಿದ್ದಾರೆ. ನಾನೀಗ ಈ ಬ್ರಹ್ಮನ ತನುವನ್ನು ಲೋನಾಗಿ ತೆಗೆದುಕೊಂಡಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇಲ್ಲಿ ನೀವೆಲ್ಲರೂ ಬ್ರಾಹ್ಮಣರಾಗಿದ್ದೀರಾ. ಬ್ರಾಹ್ಮಣರಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಈ ಜ್ಞಾನ ಗೊತ್ತಿಲ್ಲ. ಶೂದ್ರರಿಗೆ ಈ ಜ್ಞಾನ ಗೊತ್ತಿರುವುದಿಲ್ಲ. ಸತ್ಯುಗದಲ್ಲಿ ದೇವಿ ದೇವತೆಗಳು ಪಾರಸ ಬುದ್ಧಿ ಉಳ್ಳವರಾಗಿದ್ದರು. ಪರಮಾತ್ಮ ತಂದೆ ಈಗ ಪಾರಸ ಬುದ್ಧಿ ಉಳ್ಳಂತಹ ದೇವತೆಗಳನ್ನು ತಯಾರು ಮಾಡುತ್ತಿದ್ದಾರೆ. ಸನ್ಯಾಸಿಗಳು ಯಾರನ್ನು ಪಾರಸ ಬುದ್ಧಿಯವರನ್ನಾಗಿ ಮಾಡಲು ಸಾಧ್ಯ ಇಲ್ಲ. ಬಲೆ ಸನ್ಯಾಸಿಗಳು ಸ್ವಯಂ ಪವಿತ್ರರಾಗಿ ಇರುತ್ತಾರೆ. ಆದರೂ ಕೂಡ ಸನ್ಯಾಸಿಗಳಿಗೆ ರೋಗ ಬರುತ್ತಿರುತ್ತದೆ. ಸ್ವರ್ಗದಲ್ಲಿ ಎಂದೂ ಕೂಡ ಯಾರಿಗೂ ಕಾಯಿಲೆ ಬರುವುದಿಲ್ಲ. ಸ್ವರ್ಗದಲ್ಲಿ ಅಪಾರ ಸುಖ ಇದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಸಂಪೂರ್ಣ ಪುರುಷಾರ್ಥವನ್ನು ಮಾಡಿ. ರೇಸ್ ನಡೆಯುತ್ತದೆ ತಾನೆ. ಇದು ರುದ್ರಮಾಲೆಯಾಗಿದೆ. ರುದ್ರಮಾಲೆಯ ಮಣಿಯಾಗಿ ಪೋಣಿಸಲ್ಪಡುವಂತಹ ರೇಸ್ ಈ ರೇಸ್ ಆಗಿದೆ. ಈಗ ಆತ್ಮರಾದ ನಾವು ಯೋಗದ ರೇಸನ್ನು ಮಾಡಬೇಕು. ನೀವೀಗ ಎಷ್ಟು ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತೀರೋ ಅಷ್ಟು ನೀವು ಈ ರೇಸ್ನಲ್ಲಿ ಬಹಳ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಿದ್ದೀರಾ ಎಂದು ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ. ಯಾರು ಯೋಗವನ್ನು ಜಾಸ್ತಿ ಸಮಯ ಮಾಡುತ್ತಾರೋ, ಯಾರು ಎಷ್ಟು ಜಾಸ್ತಿ ಸಮಯ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತಾರೋ ಅಷ್ಟು ಪರಮಾತ್ಮ ತಂದೆ ಈ ಯೋಗದ ರೇಸ್ನಲ್ಲಿ ಇವರು ಎಲ್ಲರಿಗಿಂತ ಮುಂದೆ ಹೋಗುತ್ತಿದ್ದಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಯೋಗದ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ನೀವೀಗ ಕುಳಿತರು, ನಿಂತರು, ಓಡಾಡುತ್ತಿದ್ದರು, ತಿರುಗಾಡುತ್ತಿದ್ದರು ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಿರಬೇಕು. ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಚೆನ್ನಾಗಿ ಜೋಡಣೆ ಮಾಡಬೇಕು. ನೀವೀಗ ಹೇಳುತ್ತೀರಾ, ಸ್ವರ್ಗದಲ್ಲಿ ಅಪರಂ ಅಪಾರ ಸುಖ ಇರುತ್ತದೆ. ಸ್ವರ್ಗದ ಅಪರಂ ಅಪಾರ ಸುಖವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನಾನೇಕೆ ಪವಿತ್ರ ಆಗಿರುವುದಿಲ್ಲ? ಸ್ವರ್ಗದ ಅಪಾರ ಸುಖವನ್ನು ಪಡೆದುಕೊಳ್ಳಲು ನಾನು ಅವಶ್ಯವಾಗಿ ಪವಿತ್ರ ಆತ್ಮನಾಗಿ ಇರುತ್ತೇನೆ ಎಂದು ನೀವೀಗ ಹೇಳುತ್ತೀರಾ. ನಮ್ಮನ್ನು ಮಾಯೆ ಅಲುಗಾಡಿಸಲು ಸಾಧ್ಯ ಇಲ್ಲ. ಅಂದ ಮೇಲೆ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪವಿತ್ರತೆಯ ಪ್ರತಿಜ್ಞೆಯನ್ನು ಮಾಡಬೇಕು. ಇದು ಅಂತಿಮ ಜನ್ಮ ಆಗಿದೆ. ಎಲ್ಲರೂ ಸಾಯಲೇಬೇಕು. ಸಾಯುವುದಕ್ಕಿಂತ ಮೊದಲೇ ನಾವೇಕೆ ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬಾರದು? ಪರಮಾತ್ಮ ತಂದೆಗೆ ಎಷ್ಟೊಂದು ಜನ ಮಕ್ಕಳಿದ್ದಾರೆ. ಈ ಬ್ರಹ್ಮ ಪ್ರಜಾಪಿತ ಆಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಬ್ರಹ್ಮ ಹೊಸ ರಚನೆಯನ್ನು ರಚಿಸುತ್ತಾರೆ. ಈಗ ಬ್ರಾಹ್ಮಣರಾದ ನೀವೆಲ್ಲರೂ ಬ್ರಹ್ಮನ ಹೊಸ ರಚನೆ ಆಗಿದ್ದೀರಾ. ಬ್ರಾಹ್ಮಣರ ಹೊಸ ರಚನೆಯನ್ನು ಸಂಗಮ ಯುಗದಲ್ಲಿ ರಚನೆ ಮಾಡಲಾಗಿದೆ. ಬ್ರಾಹ್ಮಣರಾದ ನೀವು ಆತ್ಮಿಕ ಸಮಾಜ ಸೇವಕರಾಗಿದ್ದೀರಾ. ದೇವತೆಗಳು ಪದವಿಯನ್ನು ಪಡೆದುಕೊಂಡು ಸುಖದ ಅನುಭವವನ್ನು ಮಾಡುತ್ತಾರೆ. ನೀವೀಗ ಭಾರತದ ಸೇವೆಯನ್ನು ಮಾಡುತ್ತೀರಾ. ಆದ್ದರಿಂದ ನೀವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಭಾರತದ ಸೇವೆಯನ್ನು ಮಾಡಿದರೆ ಭಾರತದ ಸೇವೆಯ ಮೂಲಕ ಎಲ್ಲರ ಸೇವೆ ನಡೆಯುತ್ತದೆ. ಅಂದ ಮೇಲೆ ಇದು ರುದ್ರ ಜ್ಞಾನ ಯಜ್ಞ ಆಗಿದೆ. ರುದ್ರ ಎಂದು ಶಿವತಂದೆಗೆ ಕರೆಯಲಾಗುತ್ತದೆ. ಶ್ರೀಕೃಷ್ಣನಿಗೆ ರುದ್ರ ಎಂದು ಕರೆಯುವುದಿಲ್ಲ. ಶ್ರೀಕೃಷ್ಣ ಸತ್ಯುಗದ ರಾಜಕುಮಾರ ಆಗಿದ್ದಾರೆ. ಸತ್ಯುಗದಲ್ಲಿ ಯಜ್ಞ ಮುಂತಾದದ್ದು ಇರುವುದಿಲ್ಲ. ಈಗ ಇದು ರಾವಣ ರಾಜ್ಯ ಆಗಿದೆ. ಈ ರಾವಣ ರಾಜ್ಯ ಈಗ ಸಮಾಪ್ತಿಯಾಗುತ್ತದೆ. ಪುನಃ ಎಂದು ರಾವಣನ ಮೂರ್ತಿಯನ್ನು ಯಾರೂ ನಿರ್ಮಾಣ ಮಾಡುವುದಿಲ್ಲ.
ಪರಮಾತ್ಮ ತಂದೆ ಬಂದು ಈ ಎಲ್ಲಾ ಬಂಧನದಿಂದ ನಮ್ಮನ್ನು ಮುಕ್ತ ಮಾಡುತ್ತಾರೆ. ಈ ಬ್ರಹ್ಮ ತಂದೆಯನ್ನು ಕೂಡ ಪರಮಾತ್ಮ ತಂದೆ ಬಂಧನದಿಂದ ಮುಕ್ತ ಮಾಡಿದ್ದಾರೆ. ಶಾಸ್ತ್ರವನ್ನು ಓದುತ್ತಾ ಓದುತ್ತಾ ಮನುಷ್ಯರ ಸ್ಥಿತಿ ಏನಾಗಿದೆ ನೋಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಸಾಹಸ ಮಕ್ಕಳಿಗೆ ಇಲ್ಲ. ಮಕ್ಕಳಿಗೆ ತಂದೆಯನ್ನು ನೆನಪು ಮಾಡುವ ಸಾಹಸವೇ ಇಲ್ಲ. ಮಕ್ಕಳು ಪವಿತ್ರರಾಗಿ ಇರುವುದೇ ಇಲ್ಲ. ಕೇವಲ ವ್ಯರ್ಥ ಪ್ರಶ್ನೆಯನ್ನು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕೇಳುತ್ತಿರುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮನ್ಮನಾಭವ, ಮನಪೂರ್ವಕವಾಗಿ ತಂದೆಯಾದ ನನ್ನನ್ನು ನೆನಪು ಮಾಡಿ. ಒಂದು ವೇಳೆ ಯಾವುದಾದರೂ ಮಾತಿನಲ್ಲಿ ನೀವು ಗೊಂದಲಕ್ಕೊಳಗಾದರೆ ಆ ಮಾತನ್ನು ಬಿಟ್ಟು ಬಿಡಿ. ಕೇವಲ ತಂದೆಯಾದ ನನ್ನೊಬ್ಬನನ್ನು ನೆನಪು ಮಾಡಿ. ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತಾಗಿ. ನಿಮ್ಮ ಯಾವುದಾದರೂ ಪ್ರಶ್ನೆಗೆ ಪರಮಾತ್ಮ ತಂದೆ ಉತ್ತರವನ್ನು ನೀಡದೇ ಇದ್ದರೆ ನೀವು ಶಿಕ್ಷಣವನ್ನು ಕಲಿಯುವುದನ್ನು ಬಿಡಬಾರದು. ನೀವೀಗ ಹೇಳುತ್ತೀರಾ, ಭಗವಂತ ತಂದೆ ನನ್ನ ಪ್ರಶ್ನೆಗೆ ಏಕೆ ಉತ್ತರವನ್ನು ಕೊಡುತ್ತಿಲ್ಲ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಾತ್ಮ ತಂದೆಯಾದ ನನ್ನನ್ನು ನೆನಪು ಮಾಡುವುದು ನಿಮ್ಮ ಕೆಲಸ ಆಗಿದೆ. ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುವುದು ನಿಮ್ಮ ಕೆಲಸ ಆಗಿದೆ. ನೀವೀಗ ಚಕ್ರವನ್ನು ನೆನಪು ಮಾಡಬೇಕು. ಜಗತ್ತಿನಲ್ಲೂ ಕೂಡ ತ್ರಿಮೂರ್ತಿಯ ಚಿತ್ರವನ್ನು ತೋರಿಸುತ್ತಾರೆ ಮತ್ತು ಚಕ್ರವನ್ನು ತೋರಿಸುತ್ತಾರೆ. ಆ ಚಿತ್ರದಲ್ಲಿ ಸತ್ಯಮೇವ ಜಯತೆ ಎಂದು ಬರೆದಿದ್ದಾರೆ. ಆದರೆ ಆ ಶಬ್ದದ ಅರ್ಥ ಯಾರಿಗೂ ಗೊತ್ತಿಲ್ಲ. ನೀವೀಗ ತಿಳಿಸಬಹುದು, ಶಿವ ತಂದೆಯನ್ನು ನೀವು ನೆನಪು ಮಾಡಿದರೆ ಸೂಕ್ಷ್ಮ ವತನದ ನಿವಾಸಿಗಳಾದಂತಹ ಬ್ರಹ್ಮ ವಿಷ್ಣು ಶಂಕರರ ನೆನಪು ನಿಮಗೆ ಬರುತ್ತದೆ. ಮತ್ತು ಸ್ವದರ್ಶನ ಚಕ್ರವನ್ನು ನೀವು ನೆನಪು ಮಾಡಿದರೆ ನೀವು ವಿಜಯಿಗಳಾಗುತ್ತೀರಾ. ಜಯತೆ ಅಂದರೆ ಮಾಯೆ ಮೇಲೆ ನೀವೀಗ ವಿಜಯಿಗಳಾಗುತ್ತೀರಾ. ಇದು ಎಷ್ಟೊಂದು ತಿಳಿದುಕೊಳ್ಳುವಂತಹ ಮಾತಾಗಿದೆ. ಈ ಹಂಸಗಳ ಸಭೆಯಲ್ಲಿ ಬಕಪಕ್ಷಿ ಕುಳಿತುಕೊಳ್ಳಲು ಸಾಧ್ಯ ಇಲ್ಲ ಅನ್ನುವುದು ಇಲ್ಲಿಯ ಕಾಯಿದೆಯಾಗಿದೆ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನೀವು ಸ್ವರ್ಗದ ಸೂಕ್ಷ್ಮ ದೇವತೆ ಆಗುತ್ತೀರಾ. ಅಂದ ಮೇಲೆ ನಿಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಮೊದಲು ಯಾರೇ ಬಂದರು ಆತ್ಮಕ್ಕೆ ತಂದೆ ಯಾರಾಗಿದ್ದಾರೆ ಅನ್ನುವುದು ನಿಮಗೆ ಗೊತ್ತಿದೆಯಾ ಎಂದು ನೀವು ಅವರನ್ನು ಪ್ರಶ್ನೆ ಕೇಳಬೇಕು. ಯಾರು ಪ್ರಶ್ನೆಯನ್ನು ಕೇಳುತ್ತಿದ್ದಾರೋ ಅವರಿಗೆ ಅವಶ್ಯವಾಗಿ ಆ ಪ್ರಶ್ನೆಯ ಉತ್ತರ ಗೊತ್ತಿರುತ್ತದೆ ತಾನೆ. ಸನ್ಯಾಸಿಗಳು ಎಂದೂ ಈ ರೀತಿ ಪ್ರಶ್ನೆಯನ್ನು ಕೇಳುವುದಿಲ್ಲ. ಏಕೆಂದರೆ ಆತ್ಮಕ್ಕೆ ತಂದೆ ಯಾರಾಗಿದ್ದಾರೆ ಅನ್ನುವುದು ಸನ್ಯಾಸಿಗಳಿಗೆ ಗೊತ್ತಿಲ್ಲ. ನೀವೀಗ ಪ್ರಶ್ನೆಯನ್ನು ಕೇಳುತ್ತೀರಾ, ಬೇಹದ್ದಿನ ತಂದೆಯ ಬಗ್ಗೆ ನಿಮಗೆ ಗೊತ್ತಿದೆ. ಮೊದಲು ನೀವು ಪರಮಾತ್ಮ ತಂದೆಯ ಜೊತೆಗೆ ನಿಶ್ಚಿತಾರ್ಥವನ್ನು ಮಾಡಿಕೊಳ್ಳಿ ಎಂದು ನೀವು ಎಲ್ಲರಿಗೂ ಹೇಳಬೇಕು. ಎಲ್ಲರ ನಿಶ್ಚಿತಾರ್ಥವನ್ನು ಪರಮಾತ್ಮ ತಂದೆಯ ಜೊತೆಗೆ ಮಾಡಿಸುವುದೇ ಬ್ರಾಹ್ಮಣರಾದ ನಿಮ್ಮ ಕರ್ತವ್ಯ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಆತ್ಮರೇ, ತಂದೆಯಾದ ನನ್ನ ಜೊತೆಗೆ ನೀವು ಯೋಗವನ್ನು ಜೋಡಣೆ ಮಾಡಿ, ಏಕೆಂದರೆ ನೀವೀಗ ನನ್ನ ಬಳಿ ಬರಬೇಕು. ಸತ್ಯುಗದಲ್ಲಿ ದೇವಿ ದೇವತೆ ಆದಂತಹ ನೀವು ಬಹಳ ಸಮಯದಿಂದ ಪರಮಾತ್ಮ ತಂದೆಯಿಂದ ದೂರ ಆಗಿದ್ದೀರಾ.
ಸತ್ಯುಗದ ದೇವಿ ದೇವತೆಗಳೇ ಬಹಳ ಸಮಯದವರೆಗೆ ಪರಮಾತ್ಮ ತಂದೆಯನ್ನು ಅಗಲಿರುತ್ತಾರೆ. ಅಂದ ಮೇಲೆ ಮೊಟ್ಟ ಮೊದಲು ಜ್ಞಾನ ಸತ್ಯುಗದ ದೇವಾತ್ಮರಿಗೆ ಪ್ರಾಪ್ತಿಯಾಗುತ್ತದೆ. ಲಕ್ಷ್ಮೀ ನಾರಾಯಣರು ಎಂಬತ್ನಾಲ್ಕು ಜನ್ಮದ ಚಕ್ರವನ್ನು ಪೂರ್ಣಗೊಳಿಸಿದ್ದಾರೆ. ಅಂದ ಮೇಲೆ ಮೊದಲು ಅವರಿಗೆ ಜ್ಞಾನ ಸಿಗಬೇಕು. ಮನುಷ್ಯ ಸೃಷ್ಟಿಯ ವೃಕ್ಷ ಏನಿದೆ, ಈ ವೃಕ್ಷಕ್ಕೆ ಪಿತ ಬ್ರಹ್ಮ ಆಗಿದ್ದಾರೆ ಮತ್ತು ಆತ್ಮರಿಗೆ ಪಿತ ಶಿವ ತಂದೆ ಆಗಿದ್ದಾರೆ. ಇಲ್ಲಿ ತಂದೆ ಕೂಡ ಇದ್ದಾರೆ ಮತ್ತು ಅಜ್ಜ ಕೂಡ ಇದ್ದಾರೆ. ನೀವೀಗ ಶಿವ ತಂದೆಗೆ ಮೊಮ್ಮಕ್ಕಳಾಗಿದ್ದೀರಾ. ಶಿವ ತಂದೆಯ ಮೂಲಕ ನಿಮಗೆ ಜ್ಞಾನ ಸಿಗುತ್ತದೆ. ಶಿವ ತಂದೆ ತಿಳಿಸುತ್ತಾರೆ, ಯಾವಾಗ ಈ ನರಕಕ್ಕೆ ನಾನು ಬರುತ್ತೇನೋ ಆಗ ನಾನು ಸ್ವರ್ಗವನ್ನು ರಚನೆ ಮಾಡುತ್ತೇನೆ. ಶಿವ ಭಗವಾನ್ ವಾಚಾಗಿದೆ. ಲಕ್ಷ್ಮೀ ನಾರಾಯಣರು ತ್ರಿಕಾಲದರ್ಶಿಗಳಲ್ಲ. ಲಕ್ಷ್ಮೀ ನಾರಾಯಣರಿಗೆ ರಚಯಿತನ ಜ್ಞಾನ ಗೊತ್ತಿಲ್ಲ ಮತ್ತು ರಚನೆಯ ಜ್ಞಾನ ಗೊತ್ತಿಲ್ಲ. ಅಂದ ಮೇಲೆ ಈ ಜ್ಞಾನ ಪರಂಪರೆಯವರೆಗೂ ಹೇಗೆ ಇರಲು ಸಾಧ್ಯ? ಕೆಲವರು ತಿಳಿದುಕೊಂಡಿದ್ದಾರೆ, ಇವರು ಕೇವಲ ಸಾವು ಬಂತು ಅಂದರೆ ಬಂದು ಬಿಟ್ಟಿತು ಎಂದು ಹೇಳುತ್ತಾರೆ. ಆದರೆ ಸಾವು ಬರುವುದಿಲ್ಲ, ವಿನಾಶ ಆಗುವುದಿಲ್ಲ, ಏನು ಅಂತದ್ದು ನಡೆಯುವುದಿಲ್ಲ ಎಂದು. ಇದರ ಬಗ್ಗೆ ಒಂದು ಕತೆ ಇದೆ. ಒಬ್ಬ ಬಾಲಕ ಹೇಳಿದ, ಹುಲಿ ಬಂತು ಹುಲಿ ಬಂತು ಎಂದು. ಆದರೆ ಹುಲಿ ಬಂದಿರಲಿಲ್ಲ. ಕೊನೆಗೆ ಒಂದು ದಿನ ಹುಲಿ ಬಂದೇ ಬಿಟ್ಟಿತು. ಹುಲಿ ಬಂದು ಎಲ್ಲಾ ಮೇಕೆಗಳನ್ನು ತಿಂದು ಬಿಟ್ಟಿತು. ಈ ಎಲ್ಲಾ ಮಾತು ಈ ಸಮಯದ ಮಾತಾಗಿದೆ. ಒಂದು ದಿನ ಅವಶ್ಯವಾಗಿ ಸಾವು ಬರುತ್ತದೆ. ನಂತರ ಯಾರು ಏನನ್ನು ಮಾಡಲು ಸಾಧ್ಯ? ಭಗವಂತ ತಂದೆ ಬಹಳ ದೊಡ್ಡ ಯಜ್ಞವನ್ನು ರಚನೆ ಮಾಡಿದ್ದಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ಇಷ್ಟು ದೊಡ್ಡ ಯಜ್ಞವನ್ನು ರಚನೆ ಮಾಡಲು ಸಾಧ್ಯ ಇಲ್ಲ. ಬ್ರಹ್ಮವಂಶಿ ಬ್ರಾಹ್ಮಣರು ಎಂದು ಹೇಳಿಸಿಕೊಂಡು ಒಂದು ವೇಳೆ ನೀವು ಪವಿತ್ರರಾಗದೇ ಇದ್ದರೆ ನೀವು ಈ ಜ್ಞಾನ ಮಾರ್ಗದಿಂದ ಸತ್ತಂತೆ. ಶಿವತಂದೆಯ ಸಮ್ಮುಖದಲ್ಲಿ ನೀವು ಪ್ರತಿಜ್ಞೆಯನ್ನು ಮಾಡಬೇಕು. ಮಧುರ ಬಾಬಾ, ನನ್ನನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವಂತಹ ಬಾಬಾ, ನಾನು ನಿಮ್ಮ ಮಗು ಆಗಿದ್ದೇನೆ, ಅಂತ್ಯದವರೆಗೂ ನಾನು ನಿಮ್ಮ ಮಗು ಆಗಿ ಇರುತ್ತೇನೆ ಎಂದು ನೀವು ಪರಮಾತ್ಮ ತಂದೆಗೆ ಹೇಳಬೇಕು. ಇಂತಹ ಪರಮಾತ್ಮ ತಂದೆಗೆ ಎಂದೂ ಡೈವರ್ಸ್ ಅನ್ನು ಕೊಡಬಾರದು. ಇಂತಹ ಪ್ರಿಯತಮ ಆದಂತಹ ಪರಮಾತ್ಮ ತಂದೆಗೆ ನೀವು ಡೈವರ್ಸ್ ಅನ್ನು ಕೊಟ್ಟರೆ ಎಂದು ನೀವು ಮಹಾರಾಜ ಮಹಾರಾಣಿಯಾಗಲು ಸಾಧ್ಯ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸತ್ಯ ಈಶ್ವರನ ಸೇವಾದಾರಿಗಳಾಗಿ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆಗೆ ಪವಿತ್ರತೆಯ ಸಹಯೋಗವನ್ನು ನೀಡಬೇಕು. ಆತ್ಮಿಕ ಸಮಾಜ ಸೇವಕರಾಗಬೇಕು. ಸೆಕೆಂಡ್ ಪಾಯಿಂಟ್, ಎಂದು ಯಾವುದೇ ಪ್ರಕಾರದ ಪ್ರಶ್ನೆಗಳ ಗೊಂದಲದಲ್ಲಿ ಸಿಕ್ಕಿ ಹಾಕಿಕೊಂಡು ಶಿಕ್ಷಣವನ್ನು ಕಲಿಯುವುದನ್ನು ಬಿಡಬಾರದು. ಎಲ್ಲಾ ಪ್ರಶ್ನೆಗಳನ್ನು ಬುದ್ಧಿಯಿಂದ ತ್ಯಾಗ ಮಾಡಿ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು ಮತ್ತು ತಂದೆ ನೀಡುವ ಆಸ್ತಿಯನ್ನು ನೆನಪು ಮಾಡಬೇಕು. ಇಂದಿನ ವರದಾನ ಆಗಿದೆ ಹದ್ದಿನಿಂದ ಪಾರಾಗಿ ಎಲ್ಲರಿಗೂ ನನ್ನತನದ ಅನುಭವವನ್ನು ಮಾಡಿಸುವಂತಹ ಅನುಭವಿ ಮೂರ್ತಿಗಳಾಗಿ ಹೇಗೆ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಪರಮಾತ್ಮ ತಂದೆ ನನ್ನವರಾಗಿದ್ದಾರೆ ಅನ್ನುವ ಶಬ್ದ ಬರುತ್ತದೆ. ಅಂದರೆ ನನ್ನ ಬಾಬಾ ಅನ್ನುವ ಶಬ್ದ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಬರುತ್ತದೆ. ಅದೇ ರೀತಿ ನಿಮ್ಮನ್ನು ನೋಡಿ ಎಲ್ಲರ ಮನಸ್ಸಿನಲ್ಲೂ ಇವರು ನನ್ನವರಾಗಿದ್ದಾರೆ ಅನ್ನುವ ಶಬ್ದ ಬರಬೇಕು. ಇವರು ನನ್ನ ಬೇಹದ್ದಿನ ಸಹೋದರ ಅಥವಾ ಬೇಹದ್ದಿನ ಸಹೋದರಿಯಾಗಿದ್ದಾರೆ, ಇವರು ನನ್ನ ಅಕ್ಕ ಆಗಿದ್ದಾರೆ ಅಥವಾ ಇವರು ನನ್ನ ದಾದಿ ಆಗಿದ್ದಾರೆ ಅನ್ನುವ ಶಬ್ದ ಬರಬೇಕು. ನೀವು ಎಲ್ಲೇ ಇದ್ದರೂ ಕೂಡ ಬೇಹದ್ದಿನ ಸೇವೆಗೆ ನಿಮಿತ್ತ ಆಗಿದ್ದೀರಾ. ಹದ್ದಿನಿಂದ ಪಾರಾಗಿ ಬೇಹದ್ದಿನ ಭಾವನೆಯನ್ನು ಇಟ್ಟುಕೊಳ್ಳಿ, ಬೇಹದ್ದಿನ ಶ್ರೇಷ್ಠ ಕಾಮನೆಯನ್ನು ಇಟ್ಟುಕೊಳ್ಳಿ. ಆಗ ನೀವು ತಂದೆಯನ್ನು ಅನುಕರಣೆ ಮಾಡಿದಂತೆ ಈಗ ಬೇಹದ್ದಿನ ಭಾವನೆ ಮತ್ತು ಬೇಹದ್ದಿನ ಶ್ರೇಷ್ಠ ಕಾಮನೆಯ ಅನುಭವವನ್ನು ಮಾಡಿ ಮತ್ತು ಅನ್ಯರಿಗೂ ಕೂಡ ಬೇಹದ್ದಿನ ಭಾವನೆ ಮತ್ತು ಬೇಹದ್ದಿನ ಶ್ರೇಷ್ಠ ಕಾಮನೆಯ ಅನುಭವವನ್ನು ಮಾಡಿಸಿ. ಹೇಗೆ ಅನುಭವಿ ವೃದ್ಧರಿಗೆ ಅಪ್ಪಾಜಿ ಎಂದು ಕರೆಯುತ್ತಾರೆ ಅಥವಾ ಚಿಕ್ಕಪ್ಪ ಎಂದು ಕರೆಯುತ್ತಾರೆ, ಅದೇ ರೀತಿ ಬೇಹದ್ದಿನ ಅನುಭವಿಗಳಾಗಿ ಅಂದರೆ ಎಲ್ಲರಿಗೂ ನನ್ನತನದ ಅನುಭವವನ್ನು ಮಾಡಿಸಿ. ನಿಮ್ಮನ್ನು ನೋಡಿ ಎಲ್ಲರೂ ಇವರು ನನ್ನವರಾಗಿದ್ದಾರೆ ಎಂದು ಅನುಭವವನ್ನು ಮಾಡಬೇಕು. ಅಂತಹ ಅನುಭವವನ್ನು ನೀವೀಗ ಎಲ್ಲರಿಗೂ ಮಾಡಿಸಿ. ಇಂದಿನ ಶ್ಲೋಗನ್ ಆಗಿದೆ, ಉಪರಾಮ್ ಸ್ಥಿತಿಯ ಮೂಲಕ ಹಾರುವ ಕಲೆಯಲ್ಲಿ ಸದಾ ಹಾರುತ್ತಾ ಇರಿ. ಆಗ ಕರ್ಮ ಅನ್ನುವಂತಹ ರೆಂಬೆಯ ಬಂಧನದಲ್ಲಿ ಎಂದೂ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ. ಕರ್ಮದ ರಂಬೆಯ ಬಂಧನದಲ್ಲಿ ಎಂದೂ ಯಾವ ಕಾರಣಕ್ಕೂ ನಾವು ಸಿಕ್ಕಿ ಹಾಕಿಕೊಳ್ಳಬಾರದು. ಕರ್ಮದ ಬಂಧನದಿಂದ ಸ್ವಯಂವನ್ನು ಮುಕ್ತ ಮಾಡಿಕೊಳ್ಳುವುದಕ್ಕೋಸ್ಕರ ಹಾರುವ ಕಲೆಯಲ್ಲಿ ಸದಾ ಹಾರುತ್ತಿರಬೇಕು. ಅದಕ್ಕೋಸ್ಕರ ಸದಾ ಭಿನ್ನ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಅಂದರೆ ಈ ಜಗತ್ತಿನಿಂದ ಉಪರಾಮಾಗಿ ಉಪರಾಮ್ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಒಳ್ಳೆಯದು. Omshanti.